ಫ್ರೆಂಡ್ಸ್ ಏನೇ ಹೇಳಿದ್ರು ಅದನ್ನು ತಂದು ಮನೆಯಲ್ಲಿ ಹೇಳೋದು ಯಾರು? ಮಿತ್ರ, ನೀವೇ ಹೇಳಿ.
ಎಲ್ಲ ಶೇರ್ ಮಾಡ್ತಾರೆ ಸರ್.
ಹಾಂ,
ಆ ಫ್ರೆಂಡ್ಸ್ ಏನು ಹೇಳಿದ್ರು ಏನೋ, ಅವ್ರು ಹೇಳಿಲ್ಲ ಅಂದ್ರೆ ನಾನು ಬಿಡೋದಿಲ್ಲ, ಕೇಳ್ತೀನಿ,
ಹ್ಞೂ,
ಹಾಂ, ಅದು ಕೇಳಿ ಸರ್.
ಕೆದಕಿ ಕೆದಕಿ ಕೇಳ್ತೀನಿ.
ಕೆದಕಿ ಕೆದಕಿ, ಬೆಂಟಿ ಬೆಂಟಿ.
ಹೌದು ಹೌದು,
ಹಾಂ ಹಾಂ,
ಎಲ್ಲಾರ ಮುಂದೆ ಅಲ್ಲ ಸರ್, ಎಲ್ಲಾರ ಮುಂದೆ ಕೇಳಲ್ಲ,
ಎಲ್ಲರ ಮುಂದೆ ಕೇಳಲ್ಲ, ಹೇಳು.
ಎಲ್ಲರ ಮುಂದೆ ಹೇಳುವಂಥ ವಿಷಯನೂ ಅಲ್ವೇನೋ ಅದು.
ವಿಷಯ ಇದ್ರೆ ಹೇಳ್ಬಿಡ್ತೀವಿ ಬಂದು,
ಹಾಂ,
ಇದ್ರೂ ಹೇಳಲ್ಲ ಅವಳು.
ಇದ್ರೆ ಹೇಳೋದಿಲ್ಲ, ಹೇಳೋದಿಲ್ಲ.
ಇದ್ರೆ ಹೇಳೋದಿಲ್ಲ. ಓಕೆ,
ಹೇಳಿಲ್ಲ ಅಂದ್ರೂ ವಾಟ್ಸಪ್ ತೆಗೆದು ಎಲ್ಲ ನೋಡ್ಕೊಂಡ್ಬಿಡ್ತಾಳೆ ಸರ್. ಯಾರ್ಯಾರ ಜೊತೆ ಮಾತಾಡಿದ್ದಾರೆ, ಏನು ಮಾತಾಡಿದ್ದಾರೆ ಅಂತ.
ನೋಡಬೇಕು ಅಣ್ಣ, ಇಲ್ಲಾಂದ್ರೆ ಸರಿ ಹೋಗಲ್ಲ, ಎಲ್ಲ ನೋಡಬೇಕು.
ನೋಡಿ ನೋಡಿ ಸರ್, ನಂಬಿಕೆನೇ ಇಲ್ಲ.
ಕಿಲಾಡಿ ಹಣ್ಣು, ಚಕೋತಿ ಹಣ್ಣು.
ನಿಮ್ಮ ಜೀವನದಲ್ಲಿ ಪ್ರೈವೇಸಿನೇ ಇಲ್ಲ.
ಇಲ್ಲ ಇಲ್ಲ,
ನೋಡಿ, ಇಲ್ಲ, ಯಾವ ಪ್ರೈವಸಿನೂ ಇಲ್ಲ.
ಓಕೆ, ವಾಟ್ಸಪ್
ಪ್ರೈವೇಸಿ ಕೊಡಬಾರ್ದಣ್ಣ ಆ ಥರ ಎಲ್ಲ.
ಅಯ್ಯಯ್ಯೋ.
ನೇತ್ರ ಇದು ಓವರ್ ಆಯಿತು. ಪ್ರೈವೇಸಿ ಕೊಡಬಾರ್ದು ಒಂದು ವಾಟ್ಸಪ್ ಎಲ್ಲ ಚೆಕ್ ಮಾಡ್ತಾರೆ ಎಲ್ಲರೂ. ಛೇ, ಇನ್ನೊಬ್ರು ಮೊಬೈಲ್ ಮುಟ್ಟೋದೇ ಅಸಹ್ಯ ಅಂಥದ್ರಲ್ಲಿ.
ಹೌದು, ನಂದು ಎರಡು ಒಂದೇ ಅಲ್ವಾ,
ಅದಕ್ಕೆ ಇಲ್ಲಿ ಇನ್ಮೇಲೆ ಒಂದೇ ಒಂದೇ ಫೋನ್ ಯೂಸ್ ಮಾಡಿ.
ನಾನು ಯೂಸ್ ಮಾಡ್ತೀನಿ.
ಓಕೆ, ಅವ್ರ ನಂಬರೇ ಕೊಡಿ ಎಲ್ಲರಿಗೂ ಇನ್ಮೇಲೆ. ಅವರಿಗೆ ಫೋನ್ ಮಾಡಲಿ. ಹಾಂ, ಹ್ಞೂ,
ಆಫೀಸಲ್ಲೆಲ್ಲ ಇವ್ರ ನಂಬರೇ ಕೊಟ್ಬಿಟ್ಟು ಬರ್ತೀನಿ.
ತಲೆ ತಿಂತಾರೆ ಅಣ್ಣ, ಫೋನ್ ಮಾಡಿ ಫೋನ್ ಮಾಡಿ, ಆ ಮೀಟಿಂಗ್ ಇದೆ ಈ ಮೀಟಿಂಗ್ ಇದೆ ಅಂತ ಫೋನ್ ಮಾಡಿ ತಲೆ ತಿಂತಾನೆ ಇರ್ತಾರೆ.
ಪರವಾಗಿಲ್ಲ. ಯಾರು ಇವರ ಬೇರೆಯವರ ನಿಮಗೆ?
ಆಫೀಸಲ್ಲಿ ಇವರಿಗೆ
ಅದಕ್ಕೆ ಹಾಂ
ಅದಕ್ಕೆ ನಂಬರ್ ಬೇಡ ಅಂತ ಇದ್ದಾಳೆ.
ಫೋನ್ ನಂಬರ್
ಹಾಂ, ಅಕಸ್ಮಾತ್ ಇವ್ರು ಫೋನ್ ತೆಗಿಲಿಲ್ಲ ಅಂತಂದರೆ ನೀವು ಯಾರಿಗೆ ಫೋನ್ ಮಾಡ್ತೀರಾ?
ಫ್ರೆಂಡ್ ಇದ್ದಾರೆ, ವೀರಸ್ವಾಮಿ ವೀರಸ್ವಾಮಿ ಅಂತ.
ಯಾರು ಫ್ರೆಂಡ್ಸಾ ಫ್ರೆಂಡ್ಗಳು? ಹಾಂ, ವೀರಸ್ವಾಮಿ.
ಕೊಲೀಗು ಹೌದು, ಫ್ರೆಂಡು ಹೌದು.
ಹಾಂ, ಓಕೆ.
ಅವ್ರ ಆಫೀಸಲ್ಲೇ ವರ್ಕ್ ಮಾಡ್ತಾರೆ, ಅವ್ರಿಗೆ ಫೋನ್ ಮಾಡೋದು, ವಿಚಾರಿಸ್ಕೊಳ್ಳೋದು.
ಹ್ಞೂ ಹ್ಞೂ,
ಇಲ್ಲ ಅಂದರೆ ಮೇಲ್ ಇರುತ್ತಲ್ಲ, ಜಿಮೇಲು, ಅಲ್ಲಿಗೆ ಮೆಸೇಜ್ ಹಾಕ್ಬಿಡೋದು.
ಹಾಂ,
ನಮ್ಮ ಆಫೀಸ್ ಮೇಲ್ಗೆ ಮೆಸೇಜ್ ಹಾಕ್ಬಿಡ್ತಾಳೆ ಸರ್.
ಫಸ್ಟ್ ಕಂಪ್ನಿ ಚೇಂಜ್ ಮಾಡಿ ನೀವು. ಮೊದಲು ಕಂಪ್ನಿ ಚೇಂಜ್ ಮಾಡಿ.
ಆಮೇಲೆ ಇನ್ನೊಂದು ಕಾಂಟ್ಯಾಕ್ಟ್ ಲಿಸ್ಟ್ ಎಲ್ಲ ಪೂರ್ತಿ ಟ್ರಾನ್ಸ್ಫರ್ ಆಗಿದೆ ಅಲ್ಲಿಗೆ. ಸೊ ಎಲ್ಲ ಡೀಟೇಲ್ಸ್ ಇದೆ ಅಲ್ಲಿ.
ಅಯ್ಯಯ್ಯೋ, ಏನು ನೇತ್ರ, ಏನು ಬಿಟ್ಟಿಲ್ವಲ್ಲ ನೇತ್ರ.
ಬ್ಲೂಟೂತಲ್ಲಿ
ಟೆಕ್ನಾಲಜಿ ಚೆನ್ನಾಗಿ ಉಪಯೋಗಿಸ್ಕೊತಾಳೆ ಸರ್.
ಚೆನ್ನಾಗಿ ಉಪಯೋಗಿಸ್ಕೋತಾರೆ. ಗೊತ್ತಾಯ್ತು ಬಿಡಿ, ನಿಮ್ಮ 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 ಬಾಳು ಎಂಥ ಬಾಳು ಅಂತ ನನಗೆ ಗೊತ್ತಾಗೋದು. ಓಕೆ. ಹ್ಞೂ, ಸೋದರ ಮಾವನ ಮಗಳನ್ನ ಮದುವೆ ಆಗೋ ಬದಲು ಕಣ್ಕಿ ತಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ.
ಬೇರೆ ಯಾರನ್ನಾದ್ರೂ ಆಗಿದ್ರೆ ಸ್ವಲ್ಪ.
ಅದೇ ಅದೇ ಅಣ್ಣ, ಕರೆಕ್ಟಾಗಿ ಹೇಳಿದ್ರೆ.
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ವೀಕ್ನೆಸ್ ಇಟ್ಕೊಂಡು ಆಟ ಆಡಿಸೋದು ನಿಮ್ಮಿಬ್ಬರಲ್ಲಿ ಯಾರು? ಏನು ವೀಕ್ನೆಸ್ ಇಟ್ಕೊಂಡು ಆಟ ಆಡಿಸ್ತೀರ ಅವ್ರನ್ನ?
ಅದೇ ಹೇಳಿದ್ನಲ್ಲ ಸರ್, ನಂದು ವಾಟ್ಸಪ್ ನೋಡೋದು, ಇದು ಮಾಡೋದು,
ಇದು ಮಾಡೋದು ಅಂದ್ರೆ ಏನು?
ಫ್ರೆಂಡ್ಸ್ ಜೊತೆ ಫೋನ್ ಮಾಡಿ ಮಾತಾಡಬೇಕಾದ್ರೆ ಕೇಳಿಸ್ಕೊಳ್ಳೋದು ಬಂದು, ಆ ಥರ ಎಲ್ಲ ತಿಳ್ಕೊಳ್ಳೋದು, ಏನೇನು ಮಾಡ್ತಾ ಇದ್ದಾನೆ, ಏನೇನು ಮಾಡ್ತಾ
ಹಾಂ
ಏನೋ ಪ್ಲ್ಯಾನ್ ಮಾಡ್ತಾರಾ ಮತ್ತೆ ನೆಕ್ಸ್ಟು?
ಇದ್ದಾನೆ ಅಂತ, ಏನಾರ ಪ್ಲ್ಯಾನ್ ಮಾಡ್ತಾ ಇದ್ದಾನ, ನಾನು ಹೆಂಗೆ ಜಾಯ್ನ್ ಆಗೋದು ಆ ಟ್ರಿಪ್ಗೆ, ಅಥವಾ ನಾನು ಹೆಂಗೆ ಅವನ ಜೊತೆ ಸೇರ್ಕೊಳ್ಳೋದು, ಅವ್ರ ಜೊತೆ ಹೋಗೋದು ಹೆಂಗೆ, ಅಥವಾ ಇನ್ನೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಬೇರೆ ಕಡೆ.
ಹಾಂ, ಅದು ನಿಮ್ಮ ವೀಕ್ನೆಸ್ಸು. ಅವರು ಅದನ್ನು ಇಟ್ಕೊಂಡು ನಿಮ್ಮನ್ನ ಆಟ ಆಡಿಸ್ತಾ ಇರೋದು, ಅದು ಗೊತ್ತಾಗ್ತಿಲ್ವ ನಿಮಗೆ? ಹೇಳಿ ನೇತ್ರ ನೀವು ಈಗ.
ಮರ್ತೋಗೋದು ಜಾಸ್ತಿ ಸರ್ ಅವರು. ಆ ಕೀ ತಗೊಳ್ತಾರೆ, ಆ ಗಾಡಿ ನಿಲ್ಲಿಸ್ಬಿಟ್ಟು ಕೀನ ಗಾಡಿನಲ್ಲೇ ಬಿಟ್ಟು ಬಂದ್ಬಿಡ್ತಾರೆ.
ಹ್ಞೂ ಹಾಂ ಹ್ಞೂ
ATM card ತಗೋತಾರೆ, ATM swipe ಮಾಡಿ ATM ಅಲ್ಲೇ ಬಿಟ್ಟು ಬಂದ್ಬಿಡ್ತಾರೆ.
ಹ್ಞೂ,
ಈ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಇಡಬೇಕು.
ಅವಾಗ ATM ಅಲ್ಲಿ ನನ್ನ ಜೊತೆಗೂ ಇದ್ಲು ಸರ್ ಇವಳು, ಬಿಟ್ಟು ಬಂದಾಗ, ಕಾರ್ಡ್ ಬಂದಾಗ.
ಇವ್ರ ಜೊತೆ ಸೇರ್ಕೊಂಡು ನಾನು ಬೈಸ್ಕೊಂಡಿದ್ದೀನಿ ಮನೇಲಿ ಬಂದು.
ಇವಳು ಯಾಕೆ ಸರ್ ತೊಗೊಳ್ಳಿಲ್ಲ?
ಸೋಷಿಯಲ್ ಮೀಡಿಯಾದಿಂದ ಬಹಳ ಬೇಗ ಇನ್ಫ್ಲುಯೆನ್ಸ್ ಆಗೋರು ನಿಮ್ಮಿಬ್ಬರಲ್ಲಿ ಯಾರು?
Ton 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 ton. Okay, ಗಣೇಶನ ಬರ್ತೀನಿ, ಹೇಳಿ
ಸರ್, ಇವಳು ಒಂಥರ ಹೆಂಗೆ ಅಂತಂದರೆ, ಏನೇ ಬೇಕು ಅಂತಂದ್ರೂ, ಏನೇ ಇನ್ಫಾರ್ಮೇಷನ್ ಬೇಕು ಅಂದರೂ ಸೋಷಿಯಲ್ ಮೀಡಿಯಾ, ಏನೇ ಪರ್ಚೇಸ್ ಮಾಡಬೇಕು, ಏನೇ ಮಾಡಬೇಕು ಅಂದ್ರೂ ಆನ್ಲೈನೇ.
ಹೆಂಗೆ? ಹ್ಞೂ
ನನಗೆ ಶಾಪಿಂಗ್ ಕರ್ಕೊಂಡು ಹೋಗು, ಅದು ಇದು ನನಗೆ ಪಾಪ ಹಿಂಸೆನೇ ಕೊಡೋಲ್ಲ.
ಹ್ಞೂ
ತನಗೇನು ಬೇಕೋ ತಾನೇ ಆರ್ಡ್ರ್ ಮಾಡ್ಕೊತಾ ಇರ್ತಾಳೆ, ರಿಟರ್ನ್ ಕಳಿಸ್ತಾ ಇರ್ತಾಳೆ.
ಹ್ಞೂ
ಮೇಲೆ ಕೆಳಗೆ ಹತ್ತು ಇಳಿಯೋದು ನಾನು ಮತ್ತು ನಮ್ಮ ಮಾವ ಇಸ್ಕೊಂಬರೋದಕ್ಕೆ ಮತ್ತು ರಿಟರ್ನ್ ಕೊಡೋದಕ್ಕೆ.
ಹಾಂ, ಹೋಗಿ ತೊಗೊಂಬರಕ್ಕೆ.
ಸೊ ಆದ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ದಿನಕ್ಕೊಂದು ಎರಡು ರೀಲ್ ಅಂತೂ ಇದ್ದೇ ಇರುತ್ತೆ.
ಹಾಂ ಹಾಂ, ಎರಡು ಇರ್ತಾರೆ.
ಇನ್ಸ್ಟಾಗ್ರಾಮಲ್ಲಿ ಇದ್ದೇ ಇರುತ್ತೆ.
ದಿನಕ್ಕೊಂದೆಲ್ಲ ಇಲ್ಲ ಸರ್,
ಅದು ಆಮೇಲೆ
ಇರಲಿ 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 ಹೇಳಿ.
ಅವ್ರಿಗೆ ಹೈಡ್ ಮಾಡ್ಕೊಳ್ಳೋದು.
ಫಾಲೋವರ್ಸ್ಗಳು ಬೇಕಾ? ಹಾಂ ಹಾಂ, ಗಣು ನೋಡು, ಇಷ್ಟು ಜನ ಫಾಲೋವರ್ಸ್ ನನಗೆ, ನೀನು ಇದೆಯಾ, ಒಂದಕ್ಕೂ ಸಪೋರ್ಟ್ ಮಾಡಲ್ಲ ಅಂತ.
ಆ್ಯಾವ್ರೇಜ್ ತೊಗೊಂಡ್ರೆ 2 ದಿನಕ್ಕೆ 2 ಅಂತ. ಹಾಂ ಹಾಂ ಹಾಂ,
ಸರ್, ನಾನು ಒಂದು ಸ್ವಲ್ಪ ಆ ವಿಚಾರದಲ್ಲೆಲ್ಲ ಸ್ವಲ್ಪ ದೂರ.
ದೂರ.
ಮಾಡ್ರನ್ ಹೆಂಡತಿಗೆ ಒಬ್ಬ ಏನಂತಾರೆ ಪುರಾತನ ಕಾಲದ ಗಂಡ ಇದ್ದಂಗೆ,
ಹ್ಞೂ, ಆದಿಮಾನವ,
ನಾನೇನ್ ನಿನ್ ಕಣ್ಣಿಗೆ ಕಾಮಿಡಿ ಅಂತರ ಕಾಣ್ತಾ ಇದ್ದೀನ?
ಆ ಥರ ಅಲ್ಲ.
ಪುರಾತನ ಅಂದ್ಬಿಟ್ರೆ. ಹ್ಞೂ,
ಸೊ ಆ ಕಾರಣಕ್ಕೆ ಸೋಷಿಯಲ್ ಮೀಡಿಯಾಗೆ ಬೇಗ ಇನ್ಫ್ಲೂಯೆನ್ಸ್ ಆಗೋದು ಮತ್ತು ಇನ್ಫ್ಲೂಯೆನ್ಸ್ ಆಗಿರೋದು ಇವಳೇ.
ಶ್ರುತಿ. ಓಕೆ, ನೀವು ಹೇಳಿ ಶ್ರುತಿ.
ನನಗೆ ಒಂಥರ ಬ್ರೇಕ್ ಸರ್, ನಾನು 2 ಇಯರ್ಸ್ ಬ್ರೇಕ್ ತೊಗೊಂಡಿದ್ದಲ್ಲ.
ಹ್ಞೂ
ಸೊ ಅವಾಗಲೇ ನನ್ನ ಪ್ರೊಫೈಲ್ ಜನ ಹೇಳೋರು, ಅಯ್ಯೋ ನೀನು ಇಷ್ಟು ಚೆನ್ನಾಗಿದೆ ಬಟ್ ನೀನು ಕೊಬ್ಬೆ ತೋರಿಸಲ್ಲ, ನೀನು ಹಾಡ್ತೀಯಾ, I mean not to boast, but ನಾನು ಹಾಡ್ತೀನಿ, ಪೇಂಟ್ ಮಾಡ್ತೀನಿ, ನೀನು ಮಲ್ಟಿ ಟ್ಯಾಲೆಂಟ್, ನೀನು ಶೋ ಆಫ್ ಮಾಡ್ದಿದ್ರೆ ಹೆಂಗೆ, don't show off, at least show ನಿಮ್ಮ ಟ್ಯಾಲೆಂಟ್ ತೋರಿಸಿ ಅಂತ.
ಹ್ಞೂ
ಅವಾಗ ಹೌದಲ್ಲ, ನನ್ನ ಪ್ರಾಬ್ಲಿ ನಾನೇ ನನ್ನ ತುಂಬ ಡೌನ್ ಮಾಡ್ಕೋತಿದ್ದೀನಿ ಅಂತ I was undergoing depression in that phase. ಒಂಥರ ಯಾವಾಗಲೂ ಆಲ್ my life ಕೆಲಸ ಮಾಡಿದ್ದೆ, ಸಡನ್ ಆಗಿ ಬ್ರೇಕ್ ತೊಗೊಂಡೆ. ಸೊ ನಂಗೆ ಒಂಥರ ಸೋಷಿಯಲ್ ಮೀಡಿಯಾ ಹೆಂಗಾಯ್ತು ಅಂದರೆ ನನ್ನ ಟ್ಯಾಲೆಂಟ್ಸ್ನ ಶೋಕೇಸ್ ಮಾಡೋಕೆ ಒಂದು ಪ್ಲ್ಯಾಟ್ಫಾರ್ಮ್ ಆಯ್ತು ಅದು. ಸೊ ನನಗೆ ಅದಕ್ಕೆ ಸೋಷಿಯಲ್ ಮೀಡಿಯಾ ಅಂದರೆ ನಂಗೆ ಒಂಥರ ಒಂದು ಡೈವರ್ಷನ್ನು.
ಹ್ಞೂ
ಮನೆ ಎಲ್ಲ ಕೆಲಸ ಮುಗಿಸಿ, ಅವಾಗ ಯಾರು ಹೌಸ್ ಹೆಲ್ಪ್ ಏನು ಇಟ್ಕೊಂಡಿರಲ್ಲ, ಎಲ್ಲ ನಾನೇ ಮಾಡ್ತಿದ್ದೆ. ಸೊ ಅವಾಗ ಒಂಥರ ಎಲ್ಲ ಕೆಲಸ ಮುಗಿಸಿ ಅದೊಂದೊಂಥರ ಫ್ರೀ ಟೈಮಲ್ಲಿ ನಂಗೊಂದು ಎಕ್ಸ್ಪೋಜರ್ ಸಿಕ್ತಂಗೆ.
ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ತುಂಬ ಕೋಪ ಬರ್ಸೋದು ಯಾರು? ಅನ್ಯೋನ್ಯತೆ ಹೆಂಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ತಿಳ್ಕೊಳ್ಳಿ. ಹ್ಞೂ, ನೀವು ಅವರ ಮೇಲೆ, ಅವರು ನಿಮ್ಮ ಮೇಲೆ. ಹಾಂ ಬಾಬಾಜಿ ಹೇಳಿ, ಬಾಬಾಜಿ ನಿಮ್ಮಿಂದಾನೇ ಬಂದ್ಬಿಡ್ತೀನಿ.
ಏನಿಲ್ಲ, ಅದೊಂಥರ ಕರೆಯೋದೇ ಮಗು ಅಂತ ನಾನು, ಯಾಕಂದರೆ ಅದೇ ಥರ ಆಟ ಆಡ್ಕೊಂಡು ಓಡಾಡ್ತಿರ್ತಾಳೆ ಮನೇಲೆಲ್ಲ.
ಹ್ಞೂ ಹಾಂ
ಸಣ್ಣ ವಿಚಾರ ಏನೋ ಒಂದು ಐಟಮ್ ತಂದಿರಲ್ಲ ನಾನು, ಅಂದರೆ ತೊಂಬ ಅಂತ ಹೇಳಿರ್ತಾಳೆ.
ಹ್ಞೂ ಹ್ಞೂ
ನಾನು ಯಾವುದೋ ಕೆಲಸದಲ್ಲಿ ಯಾವುದೋ ಟೆನ್ಷನಲ್ಲಿ ಬಂದಿರ್ತೀನಿ ಮನೆಗೆ, ನಾಳೆ ತರ್ತೀನಿ ಬಿಡಿ ಅಂದರೆ ಮುಗೀತು.
ಹ್ಞೂ ಹ್ಞೂ
ಆ ಕಡೆಯಿಂದ ರೂಮ್ಗೆ, ರೂಮಿಂದ ಆ ಕಡೆ ಅದನ್ನೇ ಓಡಾಡ್ಕೊಂಡು ಹೇಳ್ತಾ ಇರೋದು.
ಹ್ಞೂ
ಒಂದು ತರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಮನೆ ನಡ್ಸೋಕ್ಕಾಗಲ್ಲ, ಏನು ಜವಾಬ್ದಾರಿ ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು ಅಂತ ಹಾಗೇ ಸ್ವಲ್ಪ ಫೈರ್ ಆಗ್ತಾ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಸುಮ್ಮನೆ ಮಲ್ಕೊಳ್ಳೋದ್ರ ಥರ ಡೌ ಮಾಡಿಕೊಂಡು ಸುಮ್ಮನೆ ಮಾತಾಡೋದು ಏನಕ್ಕೆ?
ಹ್ಞೂ ಹಾಂ
ಒಂದೊಂದು ಟೈಮ್ ನಾವು ಬಸ್ಟಾಗಿ ಹೋಗ್ತೀವಿ, ಯಾಕಂದರೆ ಅದನ್ನೇ ಹೇಳಿದ್ದೇ ಹೇಳಿದ್ದು ಕಿಸ್ಪೆ ದಾಸ ನನಗೆ ಹೇಳ್ಕೊಂಡೇ ಓಡಾಡ್ತಾಯಿದ್ರೆ ಇರಿಟೇಟ್ ಆದಾಗ ನಾನು ಸ್ವಲ್ಪ ಬಸ್ ಔಟ್ ಆಗ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಬಿಟ್ಟರೆ ಕೋಪ ಒಂದು ಸ್ವಲ್ಪ ಬರ್ಸೋದು ಅಂದರೆ ಇವಳೆ.
ನೀವ್ಯಾಕೆ ಅವ್ರ ಮೇಲೆ?
ಅವರಿಗೆ ಬೇಕಾದ ಉತ್ತರ ಸಿಗೋ ತನಕ ಅದೇ ವಿಷಯನ ಪದೇ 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 ಹೇಳೋರು ಯಾರು ಅಥವಾ ಮಾತಾಡೋರು ಯಾರು? ಈ ಬಿಡಿ ಹೋಗಲಿ, ಉತ್ತರ ನಾನು ಆವಾಗಲೇ ಎಕ್ಸ್ಪೆಕ್ಟ್ ಮಾಡಿಬಿಟ್ಟಿದ್ದೆ. ಓಕೆ ಶ್ರೀಕಾ, ನಿಮ್ಮಿಂದಾನೇ ಬರ್ತೀನಿ. ಏನಂತ ಅಷ್ಟೊಂದು ಕ್ವಾಟ್ಲೆ ಕೊಡೋದು
ಸರ್? ಆ ಥರ ಏನಿಲ್ಲ, ನಾನು ಹೊರಗಡೆ ಹೋಗಿದ್ದಾಗ ಸ್ವಲ್ಪ ಲೇಟ್ ಆಗ್ಬೋದು, ಅದಕ್ಕೊಂದೇನೋ ಕಾರಣ ಹೇಳಿರ್ತೀನಿ ನಾನು.
ಹ್ಞೂ ಹಾಂ ಹ್ಞೂ
ಅದನ್ನು ಅವರು ಇಲ್ಲ ನೀ ಸುಳ್ಳು ಹೇಳ್ತಾ ಇದೆಯಾ, ಸುಳ್ಳು ಹೇಳ್ತಾ ಇರ್ಬೋದು, ಹಾಗಾಗಿ ಇಲ್ಲ ಅದು ಕೇಳಿದ್ದನ್ನೇ ಕೇಳಿ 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 ಕೇಳ್ತಾನೆ ಇರ್ತಾರೆ.
ಹ್ಞೂ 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 ಹೆಂಗೆ ಗೊತ್ತಾಗುತ್ತೆ ಗೀತೆಗೆ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ?
ಅದು ಒಂದ್ಸಲ ಮಾಡಿರ್ಬೋದು ಸರ್ ತಪ್ಪು, ಅದು ಯಾವಾಗಲೂ ರಿಪೀಟ್ ಆಗುತ್ತೆ ಅನ್ನೋದು ಮೈಂಡ್ ಅಷ್ಟೇ.
ಹಾಂ ಅಷ್ಟೇ. ಓಕೆ, ನೀವು ಹೇಳಿ ಗೀತಾ.
ಅವ್ರು ಕೊಡೋ ಆನ್ಸರು ಸ್ಯಾಟಿಸ್ಫೈ ಆಗಲ್ಲ, ಇನ್ನೂ ಡೌಟ್ಸನ್ನ ಕ್ರಿಯೇಟ್ ಮಾಡೋ ಥರ ಇರುತ್ತೆ.
ಹಾಂ, ಅದು ವಿಷಯ. ಹಾಂ, ಕರೆಕ್ಟ್.
ಅವರು ಟೀಚರ್ ಅಲ್ವಾ ಮೊದಲೇ,
ಹಾಂ, ಹೇಳಿ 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 ಹೇಳಿ.
ಅದಕ್ಕೆ ಅವ್ರಿಗೆ ಉತ್ತರ ಸಿಗಲ್ಲ.
ಟೀಚರ್ಗೆ ಉತ್ತರ ಕೊಡೋದು ಸಿಕ್ಕಾಪಟ್ಟೆ ಕಷ್ಟ ಅಲ್ವಾ?
ಡೌಟ್
ಕಷ್ಟ, ತುಂಬಾ ಕಷ್ಟ ಇದೆ.
ಹ್ಞೂ ಹ್ಞೂ ಹೇಳಿ ಗೀತಾ, ಕಂಟಿನ್ಯೂ ಮಾಡಿ.
ಅದೇ ಸರ್, ಅವರ ಆನ್ಸರಲ್ಲಿ ಸಮಾಧಾನ ಆಗಲ್ಲ, ಇವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ಮೈಂಡಲ್ಲಿ ಹೇಳಲ್ಲ.
ಹ್ಞೂ
ಸೊ ಅದಕ್ಕೆ ಅದನ್ನು ಕ್ಲಿಯರ್ ತಿಳ್ಕೊಳ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು.
ಏನು ಸಬ್ಜೆಕ್ಟ್ ತೊಗೊಳ್ಳೋದು ನೀವು?
ನಾನು ಕಾಮರ್ಸು.
ಲೆಕ್ಕಾಚಾರಿ. ಹ್ಞೂ ಓಕೆ, ಅದಕ್ಕೆ ನೀವು ತುಂಬ ಲೆಕ್ಕಾಚಾರ ಹಾಕ್ತೀರಾ.
ಹೌದು, ಹಾಂ, ಏನಿದೆ ಅದು ಅಟ್ಲೀಸ್ಟ್ ಗೊತ್ತಾಗಲಿ ಅಂತ ಅಷ್ಟೇ ಕೇಳೋದು.
ಹ್ಞೂ ಹ್ಞೂ ಗೊತ್ತಾದ್ಮೇಲೆ ಏನು ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಗೋಗಿರುತ್ತೆ.
ಸರ್, ಗೀತಾ ಟೀಚರ್ ಆದರೆ ಇವರು ಕಬ್ಬಿಣ, ಸಾಮಾನ್ಯ ಬೆಂಡಾಗಲ್ಲ ಇದು.
ಆ ಮಾತು ಹೇಳಿದ್ರಿ, ಎಂಥ ಮಾತು ಹೇಳಿದ್ರಿ. ಎಂಥ ಕಬ್ಬಣ ಆದರೂ ಆ ಬಿಸಿಗೆ ಬಗ್ಲೇಬೇಕಾಗತ್ತೆ. ನಾವೆಲ್ಲ ಗಂಡಸರು, ನಾವು ಮೂರು ಜನ ಸೇರಿಸ್ಕೊಂಡು, ಇಲ್ಲ ಎಷ್ಟು ಜನ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ನಾವು ಎಂಥ ಕಬ್ಬಣ ಆದರೂ ಆ ಹೆಣ್ಣು ಅನ್ನೋ ಬಿಸಿ ಇರುತ್ತಲ್ಲ ಕಾವು, ಅದಕ್ಕೆ ಬಗ್ಲೇಬೇಕಾಗತ್ತೆ. ಆ ಟೈಮ್ ನೋಡ್ಕೊಂಡು ತಟ್ಟಾಕ್ಬಿಡ್ತಾರೆ.
ಹಿಂಗೋದ್ರೂ ಬೆಂಡಾಗ್ಬಿಡುತ್ತೆ ಅದು.
ಹೆಂಗೆ ತರ್ತಾರೆ ಅಂತಂದರೆ ಯಾವ ಶೇಪಿಗೆ ಬೇಕಾದ್ರೆ ತಂದು ಬಿಡ್ತಾರೆ.
ಅಲ್ಲ, ಹೆಂಗೋದ್ರೂ ಬೆಂಡಾಗ್ಬಿಡುತ್ತೆ.
ಹಾಂ,
ಯಾವ ಥರ ತಟ್ಟಿದ್ರು ಬೆಂಡಾಗಲೇಬೇಕು.
ಹೆಂಗೆ ಮಾಡಿದ್ರಿ ನಿಮ್ಮ ಮನೆಯವ್ರನ್ನ?
ನಾವು ಮಾಡಿ ಮಡಗಿದೀವಿ ಹಂಗೇನೆ.
ಚೆನ್ನಾಗಿ ಬೆಂಡ್ ಮಾಡಿ ತಟ್ಟಿ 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 ಯಾವ ಶೇಪಲ್ಲಿ ಮಾಡಿದ್ರಿ?
ಹೆಂಗ್ ಹಿಂಗಾಗ್ಬಿಟ್ಟಿದ್ದಾರೆ, ಹಿಂಗಾಗ್ಬಿಟ್ಟಿದ್ದಾರೆ.
ಹಿಂಗಾಗ್ಬಿಟ್ಟಿದಾರ, ಅಲ್ಲಿಗೆ ತಂದು ಬಿಟ್ರ.
ಅಲ್ಲಿವರೆಗೂ ತಟ್ಬಿಟ್ಟಿದ್ದೀವಿ.
ಅಯ್ಯೋ, ಎಲ್ಲಿದ್ದಾರೆ?
ಇದಾರೆ ಕೆಳಗಡೆ ಮನೇಲಿ,
ಓ, ತಟ್ಟಿ ಕೆಳಗಡೆ ಮಲಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀರಾ.
ಮನೇಲಿ ಬಿಟ್ಬಿಟ್ಟಿದ್ದೀವಿ.
ಹೆಂಗೆ ತಟ್ಟಿ, ಹೆಂಗೆ ನೋಡಿ ಹೆಂಗೆ ತಟ್ಟಿದ್ದಾರೆ.
50 ವರ್ಷ ದಾಟಬೇಕು ಅಂದರೆ ಸುಮ್ಮನೆನಾ?
50 ಯಾವ್ಯಾವ್ದೋ ಶೇಪಿಗೆ ತಂದಿಟ್ಟಿದ್ದೀರಿ.
ತಟ್ಟಿದ್ದೀವಿ. ಆದರೂ ಒಂದೊಂದ್ಸಲ ಕಬ್ಬಣ ನಿಂತ್ಕೊಬಿಡುತ್ತೆ.
ಎಲ್ಲಿ ಈಗಲೂ?
ನಾನೇ ಫಸ್ಟು ಅಂತ ತೋರಿಸ್ಬಿಡುತ್ತೆ ಅದರದ್ದು ಪವರು.
ಆ ಏನ
ಆ ಕಬ್ಬಣ ಅದ್ರ ಪವರ್ ತೋರಿಸ್ಬಿಡುತ್ತೆ.
ಇವ್ರಿಗೆ ಸಪೋರ್ಟು.
50?
ಹೆಂಗೆ ತಟ್ಟಿದ್ರು ನೀನು, ನಾನು ಪವರಲ್ಲೇ ಇದ್ದೀನಿ ಅಂತ.
ಹಾಂ, ಹೌದಾ? ಈಗಲೂ?
ಈಗಲೂ.
ಹ್ಞೂ ಶ್ರೀಕಾಂತ್, ಹಾಂ ಬನ್ನಿ.
ಹ್ಞೂ.
ಒಂಚೂರು ನೀರು ಹಚ್ಕೊ ಮುಖಕ್ಕೆ.
ಸಿಟ್ಟು ಬಂದಾಗ ತುಂಬ ಮರ್ಯಾದೆ ಕೊಟ್ಟು ಮಾತಾಡೋದು ಯಾರು? ಹಾಂ, ಕುಮುದ, ನಿಮ್ಮಿಂದನೇ ಬಂದ್ಬಿಡ್ತೀನಿ.
ಹಾಂ ಅಣ್ಣ, ಸಿಟ್ಟು ಬಂದರು ಏನು ಬಂದರು ನಾನು ಜಾಸ್ತಿ ಮಾತಾಡೋದು, ನಾನೇ ಜಾಸ್ತಿ ಮಾತಾಡೋದು. ಈಗ ನೋಡ್ತಿದ್ದೀರಲ್ಲ, ಅವ್ರು ಹಂಗೆ ಸೈಲೆಂಟ್ ಇರ್ತಾರೆ.
ಹ್ಞೂ
1 ಅವರ್ ಬೈದರು ಸುಮ್ಮನೆ ಕೂತ್ಬಿಟ್ಟು ಆಮೇಲೆ ಸರಿ ಬಿಡಮ್ಮ ಆಯಿತು ಅಂತಾರೆ.
ಹ್ಞೂ
ಹಂಗೆ ಜಾಸ್ತಿ ಮರ್ಯಾದೆ ಕೊಡೋದು ನಾನೇ, ಜಾಸ್ತಿ ಮರ್ಯಾದೆ ತೆಗೆಯೋದು ನಾನೇ ಅಣ್ಣ.
ತುಂಬ ಸೈಲೆಂಟಾಗಿರ್ತಾರಲ್ಲ, ಒಂದು ಸರಿ ಅವ್ರಿಗೇನಾದ್ರು ಸಿಟ್ಟು ಬಂದುಬಿಟ್ರೆ ತಡೆಯೋಕ್ಕೆ ಆಗಲ್ಲ, ಜ್ವಾಲಾಮುಖಿಗಳಿದ್ದಂಗೆ ಅವು.
ಹ್ಞೂ ನಾವು ಹಾಂ ಹೌದು ಅಣ್ಣ, ಅದನ್ನು ಒಂದ್ಸರಿ ನೋಡಿದ್ದೆ ಊರಲ್ಲಿ.
ಹ್ಞೂ ಹಾಂ
ಆದರೆ ಇಲ್ಲೂ ಒಂದೊಂದ್ಸರಿ ಜಾಸ್ತಿ ಇರಿಟೇಷನ್ ಮಾಡಿ ಕೋಪ ಮಾತೇ ಆಡಲ್ವಲ್ಲ ಅಣ್ಣ. ಈಗ ಎದುರುಗಡೆ ಇರೋರು ಮಾತಾಡ್ತಿದ್ರೆ ನಮಗೂ ಅಟ್ಲೀಸ್ಟ್ ಬೈದಿದ್ಕಾರು ಮರ್ಯಾದೆ ಇರುತ್ತೆ.
ಹ್ಞೂ ಹಾಂ, ಬೈದಿದ್ದಕ್ಕೆ ಮರ್ಯಾದೆ.
ಅವ್ರು ಬೈಯೋದಕ್ಕೂ ಮರ್ಯಾದೆ ಕೊಡಲ್ಲ ಅವರು.
ಹಾಂ ಹ್ಞೂ ಸರಿ. ಹಾಂ
ಹೌದಣ್ಣ, ಬೈಯೋದಕ್ಕೂ ಮರ್ಯಾದೆ ಕೊಡಲ್ಲ ಅವರು.
ಹ್ಞೂ
ಹಂಗಾಗಿ ಎಷ್ಟು ಬೈದು ಬೈದು 1 ಅವರ್ 2 ಅವರ್ ಬೈದು ಅರ್ಧ ದಿನ ಬೈಲಿ ಏನೂ ಮಾತಾಡಿರಲ್ಲ ಅವರು. ಹಂಗಾಗಿ ನಂಗೆ ಇನ್ನೂ ಕೋಪ ಜಾಸ್ತಿ ಆಗ್ತಾನೆ ಇರ್ತದೆ.
ಹಾಂ
ಅವಾಗ ಇನ್ನೂ ಜಾಸ್ತಿ ಮರ್ಯಾದೆ ಕೊಟ್ಟು ಬೈದ್ಬಿಟ್ಟು ಕೋಪ ಬರೋ ತನಕ ಬರ್ಸ್ಬಿಟ್ಟು ಬೇಕಾದ್ರೆ ರೂಮ್ ಒಳಗೆ ಹೋಗಿ ಬಾಗ್ಲಾಕೊಬಿಡ್ತೀನಿ, ಆ ಥರ ಅಣ್ಣ.
ಹಾಂ, ತಿಂಗಳಲ್ಲಿ ಈ ಥರ ಎಷ್ಟು ಸರಿ ಮರ್ಯಾದೆ ಕಳ್ಕೊತೀರಾ?
ಒಂದೆರಡು ಸರಿ ಅಷ್ಟೇ ಅಣ್ಣ, ಜಾಸ್ತಿ ಏನು ಅವ್ರ ಮಾತಾಡಲ್ವಲ್ಲ, ಏನು ಕಳೆದ್ರೆ ಏನು ಪ್ರಯೋಜನ ಅಣ್ಣ.
12 ತಿಂಗಳಿಗೆ 24 ಸರಿ.
ಇನ್ನೂ ಸಿ ಕಡಿಮೆನೇ ಇರ್ಬೋದು ಅಣ್ಣ.
ಇನ್ನೂ ಹೊಸಿ ಕಮ್ಮಿನಾ?
ಹ್ಞೂ, ಯಾಕಂದರೆ ಜಾಸ್ತಿ ಅವ್ರ ಜೊತೆ ಜಗಳ ಮಾಡೋದೇ ವೇಸ್ಟ್ ಅಣ್ಣ, ಜಗಳಕ್ಕೆ ಮರ್ಯಾದೆ ಇರಲ್ಲ.
ಸರಿ ಬಿಡಿ. ಇದು ಹೆಂಗೆ ಬದುಕು ನಿಮ್ಮದು?
ಪಾಪ ಏನಕ್ಕೂ ಏನು ಮಾತಾಡೋದೇ ಇಲ್ವಲ್ಲ, ಇನ್ನೇನೆಲ್ಲ ಅದಕ್ಕೂ ಓಕೆ ಆಯ್ತು ಬಿಡಾಯ್ತು, ಎಷ್ಟು ಬೈದ್ರು ಇಷ್ಟೇ ನೀನು ಅನ್ಕೊಂಡು ಸುಮ್ಮನಾಗ್ಬಿಟ್ಟು ಆರಾಮಾಗಿರೋದಷ್ಟೇ. ಏನು ಕೋಪ ಜಗಳ ಮಾಡಿದ್ವಿ ಅಂತೇಳಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ಅದೆಲ್ಲ ಇಲ್ಲ ಅಣ್ಣ.
ಹೇಳಿ ಲೋಕೇಶ್.
ಸರ್, ನಾನು ಅಷ್ಟು ಜೋರು ಏನು ಮಾಡೋಕೆ ಹೋಗಲ್ಲ, ಮಾಡಿದ್ರಂತೂ ಸಿಕ್ಕಾಪಟ್ಟೆ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾವುದಕ್ಕೂ ಮುಂದೆ ಹೋಗಲ್ಲ ಜಗಳ ಮಾಡೋಕ್ಕೆ.
ಯಾವಾಗ ಯಾವಾಗದು?
ಮನೆ ಅಡುಗೆ ಮಾಡಿಲ್ದೆ ಹೋದ ಟೈಮಲ್ಲಿ, ಮತ್ತು ಊಟ ಹೊಟ್ಟೆ ಹಸಿತಾ ಇದ್ದ ಟೈಮಲ್ಲಿ, ಆ ಮೂಮೆಂಟಲ್ಲಿ ಒಂದು ಸ್ವಲ್ಪ ಜಗಳ ಮಾಡಿಬಿಡ್ತೀನಿ ಸರ್.
ಹ್ಞೂ ಹ್ಞೂ
ಸುಳ್ಳಣ್ಣ, ಸುಳ್ಳು ಸುಳ್ಳು ಸುಳ್ಳು, ಪಕ್ಕಾ ಸುಳ್ಳಣ್ಣ. 100ಗೆ 101% ಸುಳ್ಳು.
ಹೇಳಿ ಅದೇನು ಅಂತ.
ಇಲ್ಲ ಅಣ್ಣ, ಹೊಟ್ಟೆ ಹಸ್ವಾದ್ರೂ ಬಂದು ಅಡುಮ ಏನು ಮಾಡಿಲ್ಲ ಕಣಪ್ಪ ಅಡ್ಗೆನ ಅಂತ ಅಂದ್ರೆ ಆರಾಮಾಗಿ ಹೋಗಿ ಮಾಡ್ಕೊಂಡು ಏನ್ ಮಾಡ್ಲಿ ಅಂತ ಕೇಳಿ ಮಾಡಿ ನಂಗೂ ಕೊಟ್ಟು ತಿಂತಾರೆ ಅಣ್ಣ.
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಮನೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪಟ್ ಅಂತ ಕಂಡುಹಿಡಿಯೋದು ಯಾರು?
ಅವರಿಗೆ ಫಸ್ಟ್ ಕಂಡು ಹಿಡಿಯೋದು.
ಹ್ಞೂ ಕುಮುದ ಹೇಳಿ ಹೆಂಗೆ?
ಅಣ್ಣ ಅಂದರೆ ಎಲ್ಲ ಮ್ಯಾನೇಜ್ಮೆಂಟು ನಾನೇ ಮಾಡೋದ್ರಿಂದ ಏನೇ ಒಂದಾದ್ರೂ ಅದು ನಾನೇ ಇರ್ತೀನಲ್ವ ಎನಿ ಟೈಮು.
ಹ್ಞೂ ಹ್ಞೂ
ಹಂಗಾಗಿ ಏನೇ ಆದ್ರೂ ಫಸ್ಟ್ ನನಗೆ ಗೊತ್ತಾಗೋದು, ನಾನೇ ಅದನ್ನು ಅವ್ರಿಗೆ. ಮಕ್ಳ ವಿಚಾರ ಆಗ್ಬೋದು, ಇಲ್ಲ ಬೇರೆ ಒಂದಾಗ್ಬೋದು, ಯಾವುದೇ ವಿಚಾರ ಆದ್ರೂ ಮನೆ ಅಂದರೆ ಅವ್ರು ಇರಲ್ವಲ್ಲ ಬೆಳಗಿಂದ ನೈಟ್ವರೆಗೂ, ನಾನೇ ಇರೋದ್ರಿಂದ ಏನಾದ್ರೂ ಏನು ಹೋದ್ರೂ ಪಿನ್ ಟು ಪಿನ್ ನನಗೆ ಗೊತ್ತಿರುತ್ತೆ, ನಾನೇ ಅವ್ರಿಗೆ ಹೇಳ್ತೀನಿ ಅದನ್ನು.
ಹ್ಞೂ ಹ್ಞೂ ಅವ್ರು ಯಾವ ಚೇಂಜಸ್ ಆದರೂ ಏನೂ ಗೊತ್ತಿರಲ್ಲ.
ಏನು ಗೊತ್ತಿರಲ್ಲ, ಯಾವ ಚೇಂಜಸ್ ಈ ಮನೇಲಿ ಒಂದಷ್ಟು ಕಳ್ತನ ಆಗಿದ್ರು ಅವ್ರಿಗೆ ಗೊತ್ತಾಗಲ್ಲ.
ಹಾಂ
ಬರ್ತಾರೆ ಆರಾಮಾಗಿ, ಊಟ ಇದ್ರೆ ಊಟ ಮಾಡ್ತಾರೆ, ಇಲ್ಲಾಂದ್ರೆ ಮಾಡ್ಕೊಂಡು ಊಟ ಮಾಡ್ತಾರೆ, ಮಾಡ್ಬಿಟ್ಟು ಮಲ್ಕೋತಾರೆ.
ಹಾಂ, ನೀವೇನಂತೀರಿ ಇದಕ್ಕೆ?
ನಾನು ಅಂದರೆ ಕೆಲ್ಸಕ್ಕೆ ಹೋದರೆ ಬರೋದೇ 9-10 ಗಂಟೆ ಆಗುತ್ತೆ.
ಹ್ಞೂ
ಬೆಳಗ್ಗೆ 9 ಗಂಟೆಗೆ ಹೋದರೆ ರಾತ್ರಿ 10 ಗಂಟೆನೇ.
ಹ್ಞೂ
ಅದರಿಂದ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಎಲ್ಲೋ ವಸ್ತುನ ಇಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೋದು ಯಾರು?
ಮೌನ ಹೇಳಿ, ಏನು ಮಾಡ್ತಾರೆ ನಮ್ಮ ಭಾವ? ಏನೇನೋ ಎಲ್ಲೆಲ್ಲ ಇಟ್ಬಿಟ್ಟು ಎಲ್ಲೆಲ್ಲ ಹುಡ್ಕೋದಾ?
ನಾನು ಊರ್ಗೋ ಮಂಡ್ಯಾಗ ಹೋಗಿದ್ರು ಬಿಡಲ್ಲ, ನನಗೆ ಕಾಲ್ ನನಗೆ ಕಾಲ್ ಮಾಡ್ತಾರೆ, ನನ್ನ ವಸ್ತು ಸಿಕ್ತಿಲ್ಲ ಎಲ್ಲಿ ಅಂತ.
ನಿಮ್ಮನ್ನ ಬೇರೆ ಊರಲ್ಲಿ ಹುಡುಕ್ತಾ ಇರ್ತಾರೆ.
ಇವಾಗ ಬೋರ್ಡಲ್ಲಿ ನನಗೆ ಕಾಲ್ ಮಾಡಿ.
ವಸ್ತುನ ನಾನೇನು ಅನ್ಕೊಂಬಿಟ್ಟೆ, ನೀವು ಮಂಡ್ಯಾಗ ಹೋಗಿದ್ರೆ ಇವ್ರು ಬೇರೆ ಊರಲ್ಲಿ ಹುಡುಕ್ತಾ ಇರ್ತಾರೆ.
ನನ್ನ ಮಗ ಡೈಮಂಡ್ ಇಯರಿಂಗ್ ಒಂದನ್ನ ಕಿತ್ತಾಕೊಂಡ್ಬಿಟ್ಟ ಪಾಪ, ಎಲ್ಲಿಟ್ರೋ ಇವತ್ತಿನವರೆಗೂ ಸಿಕ್ಕಿಲ್ಲ.
ಹ್ಞೂ
ಅವ್ರನ್ನೇ ಕೇಳಬೇಕು ಎಲ್ಲಿಟ್ರು ಅಂತ.
ಹಾಂ, ಎಲ್ಲಿದೆ ಅಂತ ಇವತ್ತಿನವರೆಗೂ ಗೊತ್ತಿಲ್ಲ.
ಇವತ್ತಿನವರೆಗೂ ಸಿಕ್ಕಿಲ್ಲ, ಹುಡುಕ್ತಾನೇ ಇದ್ದಾರೆ.
ಹ್ಞೂ
ಅದು ಸಿಕ್ಕಿರೋರಿಗೆ
ಹಬ್ಬ. ಓ, ಅಷ್ಟೊಂದು ಕಷ್ಟ ಏನದು?
ನಾನು ಹಾಕೊಂಡಿಲ್ಲ, ನನ್ನ ಮಗ ಹಾಕೊಳ್ಳಿ ಅಂತ ಪಾಪ ಡೈಮಂಡ್ ಓಲೆ ತಕ್ಕೊಟ್ಟಿದ್ರು.
ಹ್ಞೂ
ಅದು ಎಲ್ಲೋಯ್ತು ಅಂತ ಅವ್ರಿಗೆ ಗೊತ್ತು.
ಅಕಸ್ಮಾತ್ ಏನಾದರೂ ಈ ನಮ್ಮ ಕಸ್ತೂರಿ ನಿವಾಸದ ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಯಾರಿಗಾರು ಕೊಟ್ಬಿಟ್ಟಿದ್ರೆ ದಾನ ಮಾಡಿ, ಕರ್ಣಕುಂಡಲ ಕರ್ಣನ್ ಥರ ತಗೋಬಾ ಆ ಥರ ಏನೋ ಕೊಟ್ಬಿಟ್ರೆ, ಕೊಟ್ಟು ಬಿಟ್ರೆ ಅಥವಾ ಎಲ್ಲ
ಇಲ್ಲ,
ಇಲ್ಲ ಇಲ್ಲ
ಬಿಟ್ಬಿಟ್ರ?
ಇಲ್ಲ, ಅದೆಲ್ಲ ಮಿಸ್ ಆಗಿದೆ, ಅದು ಮಿಸ್ ಆಗಿದೆ, ಇದು ಸಿಕ್ಕಿಲ್ಲ.
ಎಲ್ಲ ಮಿಸ್ ಆಗಿದೆ. ಎಲ್ಲಿ ಅಂತ ನಿಮ್ಗೆ ಇವತ್ತಿನವರೆಗೂ ಗೊತ್ತಿಲ್ಲ, ಹೆಂಗೆ ಮಿಸ್ ಆಯಿತು ಅಂತಲೂ ಗೊತ್ತಿಲ್ಲ, ಎಲ್ಲಿ ಹಾಕಿದ್ರಿ ಅಂತಲೂ ಗೊತ್ತಿಲ್ಲ, ಯಾವಾಗ ಮಿಸ್ ಆಯಿತು ಅಂತ ಏನಾದ್ರು ಗೊತ್ತಾ?
ಇಲ್ಲ,
ಇಲ್ಲ, ಸಿಕ್ಕಿತ್ತು ನಮ್ಮ ಕೈಗೆ ನೀಟಾಗಿ ಅವ್ರಿಗೆ ಫೋಲ್ಡ್ ಮಾಡಿ ಕೊಟ್ಟಿದ್ದೆ.
ಹ್ಞೂ
ಅವ್ರು ತೊಗೊಂಡೋಗಿ ರೂಮಲ್ಲಿ ಇಟ್ಟರು, ಎಲ್ಲಿಟ್ರೋ ಗೊತ್ತಿಲ್ಲ, ಇದುವರೆಗೂ ಸಿಕ್ಕಿಲ್ಲ.
ಅಲ್ಲ, ಡೈಮಂಡು ಅಂದಮೇಲೆ ಅವ್ರ ಕೈಗೆ ಯಾಕೆ ಕೊಡಬೇಕಾಯ್ತು? ಇವರೇ ಎತ್ತಿಡ್ಬೋದಿತ್ತಲ್ಲ.
ಕರೆಕ್ಟ್ ಮೌನ, ಒಳ್ಳೆ ಪ್ರಶ್ನೆ.
ಇಲ್ಲ, ಆ್ಯಕ್ಚುಲಿ ನಾನು ಅವಾಗ ಮಗಳ ಜೊತೆ ಏನೋ ಬ್ಯುಸಿ ಇದೆ ಅಂತ ಇವ್ರ ಕೈಗೆ ಕೊಟ್ಟೆ.
ಜವಾಬ್ದಾರಿಯಿಂದ ಎತ್ತಿಕ್ಕದ್ ನಾನು ಅಂದ್ಬಿಟ್ಟು ನನ್ನ ಕೈಲಿ ಕೊಟ್ಟಿದ್ದಾರೆ.
ಹಾಂ,
ಹಾಂ,
ಅದು ಎಲ್ಲ ಮಿಸ್, ಏನೋ ಹುಡ್ಕಕ್ಕೆ ಹೋಗಿ ಅದನ್ನು ಮಿಸ್ ಮಾಡಿದ್ದಾರೆ ಇವರೇ.
ಅವರು ಅವರೇ ಇಟ್ಟಿರೋದು.
ಆ ಬೀರು ಸಂಧಿ ಪಂದಿಲೆಲ್ಲ ನೋಡಿದ್ರ, ಹುಡುಕಿದ್ರ?
ಫುಲ್ ಪೇಂಟ್ ಮಾಡಿಸ್ಬೇಕಾದ್ರೆ ಇಡೀ ಬೀರೆಲ್ಲ ಕ್ಲೀನ್ ಮಾಡಿಸಿದ್ವಿ, ಎಲ್ಲೂ ಸಿಗ್ಲಿಲ್ಲ.
ಬಣ್ಣನೇ ಹೊಡೆಸ್ಬಿಟ್ರ ಬೀರುಗೆ? ಓ, ಹಂಗಾರೆ ಆ ಬಣ್ಣ ಹೊಡಿಯೋನು ಮನೆ ನೋಡ್ಕೊಂಬರ್ಬೇಕಾಯ್ತು ಒಂದ್ಸರಿ. ಏನಾದ್ರು ಬೇರೆ ಹೊಸದು ಕಾರ್ ಗೀರ್ ತಗೊಂಡಿದ್ದಾನ ಏನೋ ಅಂತ. ಹ್ಞೂ ಓಕೆ, ಹ್ಞೂ ಹೇಳಿ ನನಗೆ.
ಇದೇ ವಸ್ತು ಅಂತೇನಿಲ್ಲ, ಯಾವ ವಸ್ತು ಬೇಕಾದರೂ ನಾನೇ ಎತ್ತಿಕ್ಕೋದು, ಅವರು ಮರೆಯೋದು.
ಹಾಂ ಹ್ಞೂ ಮರೆಯೋದು. ಇವರೇ ಉಲ್ಟಾ ಹೇಳ್ತಿದ್ದಾರೆ, ನಾನೇ ಹುಡುಕೊಡೋದು ನಾನೇ ಎತ್ಕೊಡೋದು ಅಂತ ಹೇಳ್ತಾರಲ್ಲ ಮೌನ ನವೀನು. ಒಂದು ವಜ್ರದ ಕತೆ ಎಲ್ಲಿ ಹೋಯ್ತು ಆ ವಜ್ರ?
ಅದೆಲ್ಲೂ ಹೋಗಿಲ್ಲ, ಎಲ್ಲೋ ಒಂದು ಕಡೆ ಸೇಫ್ ಆಗಿದೆ.
ಇಟ್ಟರೋ? ಓ, ಇದೆಯಾ, ಸೇಫಾಗಿದೆಯಾ?
ಇಲ್ಲ ಇಲ್ಲ, ಹಂಗಾದ್ರೆ ಮೇ ಬಿ ಅವರೇ ಆಟ ಆಡ್ಸಕ್ ಇವಾಗ ಎತ್ತಿಟ್ಕೊಂಡು ಇವಾಗ ನಿಜ ಬಾಯ್ ಬಿಡ್ತಿದ್ದಾರೆ ಅನ್ಸುತ್ತೆ.
ಅಂದ್ರೆ ಎತ್ತಿಟ್ಟಿದ್ದೀರಾ ಬೇಕು ಅಂತ? ಆಟ ಆಡ್ಸಕ್ಕೆ ಎತ್ತಿಟ್ಟಿದ್ದಾರಾ? Okay okay. ಈಗ ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಯಾರ ಹತ್ರ ದುಡ್ಡು ಇಸ್ಕೊಂಡ್ರೆ ನಿಮ್ಮಿಬ್ಬರಲ್ಲಿ ಕೊಡೋ ತನಕ ಬಿಡೋಲ್ಲ? ಕೊಡೋದೇ ಇಸ್ಕೊಬಿಟ್ರೆ
ಏನಾದ್ರು ಈಸ್ಕೊಂಡಿದ್ರೆ ಅದು ವಾಪಸ್ ಕೊಡೋ ತನಕ ಬಿಡೋದಿಲ್ಲ.
ಬಿಡಲ್ಲ. ಏನು ಇಸ್ಕೊಂಡಿರ್ತೀರ ನೀವು ಅವ್ರ ಹತ್ರ?
ನೀ ದುಡ್ಡು ಇಸ್ಕೊಂಡಿದ್ರಾಗ
ನಿಮ್ಮ ದುಡ್ಡನ್ನು ಅವ್ರು ಕೊಟ್ಟು ಮತ್ತೆ ನೀವು ವಾಪಸ್ ಇಸ್ಕೊಂಡಿರ್ತೀರಿ.
ಹಾಂ ಹಾಂ, ನನ್ನ ದುಡ್ಡು ಅದು ಕೊಟ್ಟೆ ಈಸ್ಕೊಳ್ಬೇಕಾದ್ರೆ ಅದು ವಾಪಸ್ ಕೊಡೋ ತನಕನೂ ಬಿಡೋದಿಲ್ಲ.
ಹ್ಞೂ ಸಾಲ ತೀರಿದೆಯಾ?
ಹಾಂ, ತೀರ್ಸ್ಬಿಟ್ಟಿದ್ದೀನಿ ನಾನೇ ಅದು.
ಇಲ್ಲ ಇಲ್ಲ ಇಲ್ಲ, ಸಾಲ ತೀರಿಲ್ಲ.
ಇಡೀ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಹತ್ರ ಈಸ್ಕೊಂಡಿದ್ದ ಸಾಲ ಎಲ್ಲೂ ತೀರಿರೋದನ್ನ ನೋಡೇ ಇಲ್ಲ, ಅಂಥದ್ರಲ್ಲಿ ತೀರಿಸ್ಬಿಟ್ಟೆ ಅಂತ ನೀವಂದ್ರಲ್ಲ, ನನಗೆ ತಲೆ ತಿರುಗಿ ಬಿದ್ದೋಗಂಗಾಯ್ತು.
ಅವರಿವರ ಮಾತನ್ನು ಬಹಳ ಬೇಗ ನಂಬುವಂಥವ್ರು ಯಾರು? ಈಶ್ವರಿ ಬರ್ತೀನಿ, ಇಳಿಸಿ ಬೋರ್ಡು. ಈಶ್ವರಿ, ಹೆಂಗೆ?
ಅಡುಗೆ ಏನಾನ ಚೆನ್ನಾಗಿ ಮಾಡಿಲ್ಲ ಅಂತಂದರೆ, ಆ ಅಕ್ಕನ ಮನೇಲಿ ಏನಾನ ತಿನ್ಕೊಂಡು ಬಂದರು ಅಂದರೆ, ಚೆನ್ನಾಗಿತ್ತು ಟೇಸ್ಟು ಅಂತಂದರೆ, ನಾನು ಅದನ್ನೇ ರೆಸಿಪಿ ಮನೇಲಿ ಬಂದು ಮಾಡಿದೆ ಅಂತಂದರೆ, ಉಪ್ಪು ಖಾರ ಕಮ್ಮಿ, ಅದನ್ನು ಚೆನ್ನಾಗಿ ಮಾಡು ಇನ್ನು ಅಂತ ಹೇಳೋರು.
ಗುಲ್ಬರ್ಗದವರು ಉಪ್ಪು ಖಾರ ಕಮ್ಮಿ ಹಾಕ್ತಾರಾ?
ಅದು ನಾನು ಸ್ವಲ್ಪ ಕಮ್ಮಿನೇ ತಿನ್ನೋದು.
ಅಯ್ಯಯ್ಯೋ ನಮಗಿಲ್ಲಿ
ಅದೇ ಅವಾಗ ಮದುವೆಗಿಂತ ಮುಂಚೆ ತಿಂತಾ ಇದ್ದೆ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೆ.
ಹಾಂ, ಇಲ್ಲ ಕಡಿಮೆ ಮಾಡಬೇಡಿ, ಜಾಸ್ತಿ ತಿನ್ನಿ, ಇನ್ನೂ ಚೂಟಿ ಆಗ್ತೀರಾ ನೀವು, ತಿನ್ನಬೇಕು. ಹಾಂ, ಆಮೇಲೆ ಬಂದು ಏನು ಹೇಳ್ತಾರೆ ಹೇಳ್ಬೇಕು.
ಖಾರ ತಿಂದ ಅದೊಂಚೂರು ನೀಟಾಗಿ ಮಾಡು, ಚೆನ್ನಾಗಿ ಕಲ್ತ್ಕೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಬೇರೆಯವರು ಅದನ್ನೇ ಹೇಳಿ ಕಳಿಸಿರ್ತಾರೆ ಇವ್ರಿಗೆ, ನಿಮ್ಮ ಹೆಂಡತಿಗೆ ಹೋಗಿ ಹೇಳು ಅಂತ.
ಅಕ್ಕನ ಮನೇಲಿ ತಿನ್ಕೊಂಡು ಬಂದರು ಅಂತಂದರೆ ಹೇಳ್ತಾರೆ.
ಹ್ಞೂ ಹ್ಞೂ ನಮ್ಮ ಅಕ್ಕ ಈ ಥರ ಮಾಡಿದ್ರು, ಅಕ್ಕ ಈ ಥರ ಹೇಳಿ ಕಳಿಸಿದ್ದಾರೆ, ಈಶ್ವರಿಗೂ ಈ ಥರ ಮಾಡೋಕ್ಕೆ ಹೇಳು ಅಂತ.
ಹ್ಞೂ ಹಾಂ,
ಅವ್ರು ಹೇಳೋ ಮಾತನ್ನು ಚೆನ್ನಾಗಿ ನಂಬಿಟ್ಟು ನಿಮ್ಮ ಹತ್ರ ಬಂದು ಅದನ್ನು ಹೇಳಿ ನಿಮ್ಗೆ ಹೇಳ್ತಾರೆ.
ಹೇಳ್.
ಆವಾಗ ನಿಮ್ಗೆ ಗೊತ್ತಾಗುತ್ತೆ, ನಾನು ಏನು ಹೇಳಿದ್ರು ಕೇಳಲ್ಲ, ಅವ್ರ ಅಕ್ಕ ಹೇಳಿದ್ರೆ ಎಲ್ಲನೂ ಕೇಳ್ಬಿಡ್ತಾರೆ.
ಹೌದು
ಓಕೆ, ಅವ್ರ ಅಕ್ಕ ಹೇಳಿದ್ದೆ ವೇದವಾಕ್ಯ, ಹಾಂ ಅಲ್ವಾ, ಎಲ್ಲ ನಾನು ಮಾತಾಡಿದೆ, ನೀವೇನು ಮಾತಾಡ್ತೀರ?
ಹೌದು.
ಹಾಂ ಹಾಂ ಅವೇ ಕಂದ ನೀ ಹೇಳಪ್ಪ. ಹ್ಞೂ
ಏನಿಲ್ಲ, ನಾನು ನಮ್ಮ ಅಕ್ಕವ್ರದ್ದು ಆಲ್ಮೋಸ್ಟ್ ನಾವು ಬೇರೆ ಕಡೆ ಅಂತ ಹೇಳಿದ್ರೆ, ನಾನು ಬೇರೆ ಏನಾರು ಹೇಳ್ತಾರಲ್ಲ ಹಿಂಗೆ ಫ್ಯಾಮಿಲಿ ಬಗ್ಗೆ, ವೈಫ್ಗೆ ಏನಾದ್ರು ಒಂಚೂರು ಹಿಂಗಿರಕ್ಕೆ ಹೇಳು ಹಂಗಿರಕ್ಕೆ ಹೇಳು ಅಂತ ಒಂಚೂರು ನಮ್ಮ ಅಮ್ಮನೇ ಏನಾದ್ರು ಹೇಳಿದ್ರು ನಾನು ಹೇಳ್ತೀನಿ
ಹಾಂ ಹ್ಞೂ ಹ್ಞೂ ಹಾಂ
ಸೊ ಅಂದರೆ ನಾನು ಅವಾಗಿನಿಂದನೂ ಅಡುಗೆ ಮಾಡಿಲ್ಲ,
ಆ್ಯಸ್ ಯೂಶುವಲ್ ಹಾಗೆ.
ಹಾಂ
ಅದು ನನಗೆ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಅದು ಕಲಿತಾ ಕಲಿತಾ ಅಭ್ಯಾಸ ಆಗುತ್ತೆ.
ಹಾಂ ಮುಜುಗರ ಆಗುತ್ತೆ. ಹಾಂ ಹಾಂ ಆದರೆ ಇವರೆಲ್ಲ
ಹಾಗೆ ಹಾಗೆ ಇವರು ಅರ್ಥ ಮಾಡ್ಕೊಳ್ಳಲ್ಲ ಅದನ್ನು.
ಹಾಂ, ಇನ್ನು 4 3 8, ಇನ್ನು ತುಂಬ ಅನುಭವ ಆಗಿದೆ, ತುಂಬ ವರ್ಷಗಳಿದೆ. ಈಗ ಜಸ್ಟ್ 3 8
ಹೌದು.
ಹೌದು, ಟೈಮ್ ಬೇಕು ಸ್ವಲ್ಪ,
ಅಲ್ವಾ, ಬರ್ತಾ ಬರ್ತಾ ಸರಿ ಹೋಗುತ್ತೆ, ಟೈಮ್ ಬೇಕು. ಅದನ್ನು ಯಾಕೆ ಬಂದು ಹೇಳ್ತಾರೆ ಅಂದರೆ ನಿಮಗೆ ಅವ್ರ ಅಕ್ಕಂದಿರು ನೀವು ಇಂಪ್ರೂವ್ ಆಗಲಿ, ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ ಅಂತ ಹೇಳಿ ಅವಿಗೆ ಹೇಳಿ ಕಳಿಸ್ತಾರೆ ನಿಮ್ಗೆ ಹೇಳೋಕ್ಕೆ ಅಂತ.
ಇನ್ನು ಸ್ವಲ್ಪ ಚೆನ್ನಾಗಿ ಕಲೀಲಿ ಅನ್ನೋದಕ್ಕೋಸ್ಕರ ಹೇಳಿ,
ನೀವು ಅಕ್ಕಂದಿರು ಹೇಳಿದ ಮಾತೆಲ್ಲ ಕೇಳ್ಕೊಂಡು ಬಂದು ನನಗೆ ಹೇಳ್ತಾರೆ ಅಂತ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ.
ಅಂದರೆ ಪಾಸಿಟಿವ್ ಆಗಿ ಹೇಳೋದು ಅಷ್ಟೆ.
ಪಾಸಿಟಿವ್ ಆಗಿ ಹೇಳಿದ್ದು. ಓಕೆ, ಚೆನ್ನಾಗಿ ಮಾತಾಡಿದ್ರಿ, ಸೂಪರಾಗಿ ಮಾತಾಡಿದ್ರಿ, ಹಾಂ ಚೆನ್ನಾಗಿತ್ತು. ನನಗೆ ಹೇಳ್ಕೊತಾ ಇರೋದು ನಿಮಗೆಲ್ಲ. ಓಕೆ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ, ಇಲ್ಲೇ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲೋ ಹೋಗಿ ಬರೋದು ನಿಮ್ಮಿಬ್ಬರಲ್ಲಿ ಯಾರು? ಅವಿ ನೀವು ಹಾಂ ಹೇಳಿ.
ಇಲ್ಲೇ ಫ್ರೆಂಡ್ ಬರ್ತಾನೆ ಅಂತ ಹೇಳಿರ್ತಾನಲ್ಲ, ಕರೆಕ್ಟಾಗಿ ಫೋನ್ ಮಾಡಿದಾಗ ಹೋಗಿರ್ತೀನಿ, ಇಲ್ಲೇ ಬರ್ತೀನಿ ಒಂದು 5 ನಿಮಿಷ ಅಂತ.
ಹ್ಞೂ ಹಾಂ ಹಾಂ
ಹಂಗೆ ಮಾತಾಡ್ಕೊಂಡು ಒಂದು ಸ್ವಲ್ಪ ತಿನ್ಕೊಂಡು ಬರೋಣ ಅಂತ ಕರೀತಾರೆ.
ಹಾಂ
ಹಂಗೆ ಮಾತಾಡ್ಕೊಂಡು ಲೇಟ್ ಆಗುತ್ತೆ, ಹಂಗೆ ಸುತ್ತಾಡ್ಕೊಂಡು ಸ್ವಲ್ಪ ಡಿಸ್ಕಷನ್ಸು ಯಾವಾಗಲೋ ಸಿಕ್ಕಿರ್ತಾರೆ.
ಹ್ಞೂ ಹ್ಞೂ ಪರ್ಟಿಕ್ಯುಲರ್ ಜಾಗ ಹೇಳಿರ್ತೀರಾ ಇಂಥ ಏನು ಹೇಳೋದು, ಇಲ್ಲೇ ಹೋಗಿ ಬಂದು ಕೆಳಗಡೆ ಹೋಗಿ ಬರ್ತೀನಿ ಹಾಂ ಅಂತ ಹೇಳಿರ್ತೀರ.
ಪರ್ಟಿಕ್ಯುಲರ್ ಜಾಗ ಏನು ಹೇಳಿಲ್ಲ, ಇಲ್ಲೇ ಹೋಗಿ ಬರ್ತೀನಿ ಅಂತ ಹಾಂ ಸರ್ ಸಿಕ್ಕಿರ್ತಾನೆ, ಇಲ್ಲೇ ಬಂದಾನೆ ಓಡಿ ಬರ್ತೀನಿ ಅಂತ ಹೋಗ್ತೀನಿ.
ಹ್ಞೂ ಹ್ಞೂ ಅಂತ ಹೇಳಿ RR ನಗರ ದಾಟಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗಿ ಬಂದಿರ್ತೀರ.
ಸ್ವಲ್ಪ ತಿನ್ನೋದ್ರಲ್ಲಿ ಸ್ವಲ್ಪ ಫುಡ್ಡಿ, ಹಾಗಾಗಿ ಚಿಕನ್ನು ಮಟನ್ನು
ಹ್ಞೂ ಹ್ಞೂ ಕಾರ್ಬಾರ್ ಚೆನ್ನಾಗಿ ಮಾಡ್ತೀರಾ? ಹ್ಞೂ ಅಷ್ಟೊಂದಿಲ್ಲ.
ಅಷ್ಟೊಂದೇನಿಲ್ಲ ಸರ್, ನಾನ್ ವೆಜ್
ಆ ಕಾರ್ಬಾರು ಅಂದರೆ ಈಗ ಇದು ಗತ್ತು, ನಾನು ಬೇರೆ ಹೇಳಲಿಲ್ಲ. ಆ ಕಾರ್ಬಾರು ಹ್ಞೂ ಅದೆಲ್ಲ ಓಕೆ.
ಮಾಡ್ತೀನಿ.